ಆಧ್ಯಾತ್ಮ ಅಂದರೆ ಜೀವನಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಹೇಳಿ ಎಷ್ಟೋ ಜನ ಸಮಾಜವನ್ನು ಬಿಟ್ಟೇ ಹೋಗ್ತಾರೆ. ಒಂದು ಶಕ್ತಿ ಇದೆ, ರೈಟ್? ಆ ಒಂದು ಶಕ್ತಿ ಇದೆ ಅಂದರೆ ಆ ಒಂದು ಶಕ್ತಿಯನ್ನು ನಂಬಿದಾಗ ಮಾತ್ರ ನಮ್ಮ ನಂಬಿಕೆಗಳು ನಿಜ ಆಗ್ತವೆ. ನಮ್ಮ ನಂಬಿಕೆಗಳೆಲ್ಲ ಶಕ್ತಿ ಆಗೋದಿಲ್ಲ. ಯಾವುದಾದ್ರೂ ಒಂದು ಕಾಡಲ್ಲಿದ್ದೀರಾ, ಆ ಕಾಡಲ್ಲಿ ಸಡನ್ನಾಗಿ ನಿಮಗೆ ಯಾವುದೋ ಒಂದು ಆಪತ್ತು ಬಂತು, ಅವಾಗ ನೀವು ಯಾವುದೇ ಧಾರ್ಮಿಕ ಕ್ಷೇತ್ರಗಳನ್ನು ಹುಡುಕೋದಿಲ್ಲ. ನಾವು ಯಾವುದೇ ಧಾರ್ಮಿಕ ಕ್ಷೇತ್ರಗಳು, ಗುರುಗಳು ಯಾರನ್ನೂ ಹುಡುಕೋದಿಲ್ಲ. ನಮ್ಮ ಒಂದು ಹಾರ್ಟ್ ಬಿಟ್ಟು ನಮಗೆ ಗೊತ್ತಿಲ್ಲದಿರೋ ಹಾಗೆ ಇದು ಹೊಡ್ಕೊತಾ ಇರುತ್ತೆ. ಮತ್ತು ನಮಗೆ ಅರಿವಿಲ್ಲದೇ ನಾವು ಉಸಿರಾಡ್ತಾ ಇರ್ತೀವಿ. ನಮ್ಮಲ್ಲಿ ಈ ಒಂದು ಗುಣಗಳಿದ್ದಾವೆ, ಇವುಗಳು ನಾಶವಾಗದಂತೆ ನಾವು ಪ್ರತಿದಿನ ಮಾಡಬೇಕು. ಆತ್ಮಶುದ್ಧಿ, ಹೃದಯ ಶುದ್ಧಿ ಅಂತ ಹೇಳ್ತಾರಲ್ವ, ಅದು ಏನೂ ಅಲ್ಲ, ಇದೆ. ನಾವು ಬದುಕಿರೋವರೆಗೂ ಪ್ರತಿದಿನ ಇದನ್ನು ಮಾಡಲೇಬೇಕಾಗುತ್ತೆ. ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಧ್ಯಾತ್ಮ ಅಂದರೆ ಏನು ನೋಡಿ, ಆಧ್ಯಾತ್ಮದಲ್ಲಿ ಪ್ರತಿಯೊಬ್ಬರು ಪ್ರತಿದಿನ ತೊಡಗಬೇಕಾಗುತ್ತೆ. ಪ್ರತಿದಿನ ಆಧ್ಯಾತ್ಮದಲ್ಲಿ ಇರಬೇಕಾಗುತ್ತೆ. ಇದನ್ನು ಯಾವುದೋ ಒಂದು ಸ್ಥಳದಲ್ಲಿ, ಯಾವುದೋ ಒಂದು ಸಮಯದಲ್ಲಿ ಮಾಡುವಂಥದ್ದಲ್ಲ. ಪ್ರತಿಯೊಬ್ಬರು ಪ್ರತಿದಿನ ಆಧ್ಯಾತ್ಮದಲ್ಲಿ ಇರಬೇಕಾಗುತ್ತೆ. ಆಧ್ಯಾತ್ಮ ಅಂದರೆ ಏನು? ಆಧ್ಯಾತ್ಮ ಅಂದರೆ ಮೊದಲು ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದು. ನಾವು ಏನು, ನಾವು ಯಾವ ರೀತಿ ಕೆಲಸಗಳನ್ನು ಮಾಡ್ತೀವಿ, ನಮ್ಮೊಳಗಡೆ ಏನೆಲ್ಲ ಆಗ್ತಾ ಇದೆ, ನಾವು ಏನೆಲ್ಲ ಯೋಚನೆಗಳನ್ನು ಮಾಡ್ತಾ ಇದ್ದೀವಿ, ಇದ್ರ ಬಗ್ಗೆ ನಾವು ಗಮನಿಸೋದು. ಇನ್ನೊಂದೇನು ಅಂತಂದರೆ, ನಮ್ಮ ಸುತ್ತಮುತ್ತ ಸಾಕಷ್ಟು ವಸ್ತುಗಳಿದ್ದಾವೆ. ಇವನ್ನ ಯಾವನ್ನು ನಾವು ಸೃಷ್ಟಿ ಮಾಡಿಲ್ಲ. ಸೂರ್ಯ, ಚಂದ್ರ, ಭೂಮಿ, ಆಕಾಶ, ಈ ಬ್ರಹ್ಮಾಂಡದ ಹಿಂದೆ ಒಂದು ಶಕ್ತಿ ಇದೆ ಅಂತ ನಮಗೆ ಗೊತ್ತಿದೆ. ಆ ಒಂದು ಶಕ್ತಿ ಬಗ್ಗೆ ಜ್ಞಾನವನ್ನು ಗಳಿಸಬೇಕು. ಮೊದಲನೇದು ನಮ್ಮ ಬಗ್ಗೆ ನಾವು ತಿಳ್ಕೋಬೇಕು, ಇನ್ನೊಂದು ಜ್ಞಾನವನ್ನು ಗಳಿಸಬೇಕು. ಈಗ ಮೊದಲನೇದು ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಎಷ್ಟೋ ಜನ ಹೇಳ್ತಾರೆ ಆತ್ಮ ಅಂತ ಹೇಳಿ. ಹೌದು, ನಮ್ಮಲ್ಲಿ ಒಂದು ಆತ್ಮ ಇದೆ, ಒಂದು ಚೈತನ್ಯ ಇದೆ. ಆ ಒಂದು ಚೈತನ್ಯ ಇರೋದ್ರಿಂದಲೇ ನಾವು ದೇವರು, ಭಗವಂತ ಅಂತ ಹೇಳಿ ಯಾವಾಗಲೂ ಭಕ್ತಿಯಲ್ಲಿ ಇರ್ತೀವಿ, ದೇವರನ್ನು ಹುಡುಕ್ತೀವಿ. ನೋಡಿ, ಆತ್ಮ ಅಂದರೆ ಇದು ಹೀಗೆ ಇರುತ್ತೆ, ಇದೇ ಆತ್ಮ ಅನ್ನೋದು ನಮಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಸಂಪೂರ್ಣ ಜ್ಞಾನ ನಮಗಿಲ್ಲ. ಆತ್ಮ ಇದೆ ಅನ್ನೋದು ಗೊತ್ತು ಅಷ್ಟೇ. ಸೊ ಹಾಗಾಗಿ ನಾವಿಲ್ಲಿ ಏನು ಮಾಡಬೇಕು ಅಂತಂದರೆ, ನಮಗೆ ದೇಹನೂ ಇದೆ, ಆತ್ಮನೂ ಇದೆ. ಇವಾಗ ಆತ್ಮ ದೇವರು ಕೊಟ್ಟಿದ್ದು ಅಂತನಾದರೆ ದೇಹ ಎಲ್ಲಿಂದ ಬಂತು? ದೇಹ ಏನು ಸುಮ್ಮನೆ ಆಗಿಲ್ಲಲ್ವ? ನೋಡಿ, ಇದರಲ್ಲಿ ಸಾಕಷ್ಟು ನಿಯಮಗಳಿದ್ದಾವೆ ದೇಹದಲ್ಲಿ. ಹೀಗಿರುವಾಗ ಈ ಒಂದು ದೇಹವನ್ನು ಕೂಡ ಆ ಒಬ್ಬ ಭಗವಂತ ನಮಗೆ ಕೊಟ್ಟಿದ್ದಾನೆ. ಹಾಗಾಗಿನೇ ನಾವು ದೇಹನೂ ನಾವೇ, ಆತ್ಮನೂ ನಾವೇ ಅಂತ ಅನ್ಕೋಬೇಕು. ಈಗ ನಾವು ಏನು ಅನ್ನೋದು ನಮಗೆ ಗೊತ್ತಾಗಬೇಕು ಅಂದರೆ ನಾವು ಏನು ಮಾಡಬೇಕು? ಇವಾಗ ಆತ್ಮದ ಬಗ್ಗೆ ನಮಗೆ ಸರಿಯಾಗಿ ಏನಾದರೂ ಕ್ಲಾರಿಟಿ ಇಲ್ಲ. ಹಾಗಾದರೆ ನಮ್ಮ ಬಗ್ಗೆ ನಾವು ಹೇಗೆ ತಿಳ್ಕೋಬೇಕು? ನೋಡಿ, ಸ್ವಲ್ಪ ನಾವು ವಿಶಾಲ ದೃಷ್ಟಿಕೋನದಿಂದ ಯೋಚನೆ ಮಾಡಿದರೆ, ಇವಾಗ ನೋಡಿ ನಾವೆಲ್ಲ ಇದೀವಲ್ವಾ, ಪ್ರತಿಯೊಬ್ಬರು ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ಕುಲ ಇರಲಿ, ಯಾವುದೇ ದೇಶದಾಗಿರಲಿ, ಯಾವುದೇ ಭಾಷೆದವರಾಗಿರಲಿ, ಎಲ್ಲರಲ್ಲೂ ನ್ಯಾಚುರಲ್ ಆಗಿ ಕೆಲವೊಂದು ಗುಣಗಳಿರ್ತವೆ. ಅವು ಏನಂದರೆ ಪ್ರೀತಿ ಮತ್ತು ಉತ್ತಮರು. ನಾವು ಉತ್ತಮರು ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ಹೌದು, ನಾನು ಏನದು ಶ್ರೇಷ್ಠನು ಅಂತ ಹೇಳಿ ಈ ಒಂದು ಗುಣ ಎಲ್ಲರಿಗೂ ಇದ್ದೇ ಇರುತ್ತೆ. ಮತ್ತು ಪ್ರೀತಿ, ಪ್ರತಿಯೊಬ್ಬರಲ್ಲೂ ಪ್ರೀತಿ ಇದ್ದೇ ಇರುತ್ತೆ. ಮತ್ತು ಏನಂದರೆ ಕರುಣೆ ಅಲ್ವಾ. ಇನ್ನೊಂದೇನೆಂದರೆ ಬುದ್ಧಿ, ಆಲೋಚನೆ ಮಾಡುವ ಒಂದು ಶಕ್ತಿ, ಇದು ನಾವು ಮನಸ್ಸು ಅಂತ ಹೇಳಿ ಕೂಡ ಕರಿಬೋದು. ಆಮೇಲೆ ನ್ಯಾಯ. ನ್ಯಾಯ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಇವಾಗ ನೋಡಿ, ನಮ್ಮ ಒಂದು ಕಣ್ಣು ಎದುರಿಗೆ ಏನಾರು ಒಂದು ಅನ್ಯಾಯ ಕಾಣ್ತಾ ಇದ್ದರೆ ನಾವು ಅವಾಗ ಏನು ಮಾಡ್ತೀವಿ? ಅದು ತಪ್ಪು ಅಂತ ಹೇಳ್ತೀವಿ. ಸೊ ಎಷ್ಟು ಅನ್ಯಾಯ ಮಾಡಿದಾರಲ್ಲ ಅವರು ಅಂತ ಹೇಳ್ತೀವಿ. ಯಾಕೆ ಅನ್ಯಾಯ ಅನ್ನೋದು ನಮಗೆ ಯಾಕೆ ಅನಿಸುತ್ತೆ ಅಂತಂದರೆ ನಮ್ಮಲ್ಲಿ ನ್ಯಾಯ ಅನ್ನೋದು ಇರೋದ್ರಿಂದ. ಇನ್ನೊಂದೇನೆಂದರೆ ದೇವರ ಮೇಲಿನ ಒಂದು ನಂಬಿಕೆ, ಇದು ನಮ್ಮ ಹುಟ್ಟಿದಾಗಿಂದನೇ ಇರುತ್ತೆ ಇದು. ಹಾಗಾಗಿನೇ ನೋಡಿ, ಅವರು ಯಾವುದೇ ಜನಾಂಗದವರಾಗಿರಲಿ, ಹುಟ್ಟಿದಾಗಿದ್ದಾನೆ ದೇವರು ಭಕ್ತಿ ಅನ್ನೋದು ಇದ್ದೇ ಇರುತ್ತೆ. ದೇವರು ಒಬ್ಬ ಇದ್ದಾನೆ, ನನ್ನನ್ನು ಸೃಷ್ಟಿ ಮಾಡಿದ ಒಂದು ಶಕ್ತಿ ಇದೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಹಾಗಾಗಿನೇ ಯಾವುದೋ ಯಾವುದೋ ಒಂದು ಇದ್ರ ಮೇಲೆ ನಂಬಿಕೆಯನ್ನು ಇಟ್ಟೇ ಇಟ್ಟೇ ಇಡ್ತಾರೆ. ಈಗ ನಾವು ಯೋಚನೆ ಮಾಡೋದಾದರೆ ಇಷ್ಟೆಲ್ಲ ಗುಣಗಳು ನಮ್ಮಲ್ಲಿದ್ದಾವೆ ಅಲ್ವಾ? ಹಾಗಾದರೆ ನಮ್ಮನ್ನು ನಾವು ಎಲ್ಲಿ ಕಳ್ಕೊತಿದ್ದೀವಿ ನೋಡಿ. ಈ ಒಂದು ಪ್ರಪಂಚದಲ್ಲಿ ಒಳ್ಳೆಯದು ಇದೆ ಮತ್ತು ಕೆಟ್ಟದ್ದು ಇದೆ ಅಲ್ವಾ? ಒಳ್ಳೆಯದು ಇದೆ ಮತ್ತು ಕೆಟ್ಟದ್ದು ಇದೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದು ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಅದು ನಮಗೆ ನ್ಯಾಚುರಲ್ ಆಗೇ ಇದೆ ಅದು. ನೋಡಿ, ಅದು ತಪ್ಪು ಅಂತ ನಾವು ಒಂದನ್ನು ತಪ್ಪು ಅಂತ ಹೇಳ್ತಾ ಇದ್ದೀವಿ ಅಂತಂದರೆ, ಕಳ್ತನ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ದೀವಿ ಅಂತಂದರೆ, ಇದಕ್ಕೇನು ಯಾವ್ದಾದ್ರು ಒಂದು ದೊಡ್ಡದೊಂದು ಪುಸ್ತಕ ಓದಬೇಕಾಗಿಲ್ಲ. ಸಾಮಾನ್ಯ ಜ್ಞಾನ, ಆ ಒಂದು ಜ್ಞಾನ ನಮ್ಮಲ್ಲಿ ಆಲ್ರೆಡಿ ಇದ್ದೇ ಇದೆ. ಈಗ ನಮ್ಮನ್ನು ದೇವರು ಯಾವ ರೀತಿ ಸೃಷ್ಟಿ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಸ್ವಲ್ಪ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ನೋಡಿ, ನಮ್ಮಲ್ಲಿ ಕಿವಿ ಇದ್ದಾವೆ, ಮತ್ತು ಕಣ್ಣಿದೆ, ಒಂದು ಮನಸ್ಸಿದೆ, ಹಾರ್ಟ್ ಇದೆ, ಹೃದಯ ಇದೆ, ಮತ್ತು ಬುದ್ಧಿ ಇದೆ. ಇಷ್ಟೆಲ್ಲ ಇದ್ದಾವೆ. ನಮ್ಮ ಕಣ್ಣು ಮುಂದೆ ಒಂದು ಒಳ್ಳೆಯದು ಮತ್ತು ಕೆಟ್ಟದ್ದು ಯಾವಾಗಲೂ ಆಗ್ತಾ ಇರುತ್ತೆ. ನೋಡಿ, ನಾವು ಒಂದು ಯಾವ್ದಾದ್ರು ಒಂದು ಕರ್ಮ ಮಾಡ್ತಾ ಇದ್ದೀವಿ ಅಂತಂದರೆ, ಏನಾದ್ರು ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ಕೂಡ ಒಂದು ಒಳ್ಳೆಯದು ಒಂದು ಕೆಟ್ಟದ್ದು ಇದ್ದೇ ಇರುತ್ತೆ. ಆಗ ನಾವು ಏನು ಮಾಡ್ತೀವಿ? ಸ್ವಲ್ಪ ಅಲ್ಲಿ ಆಲೋಚನೆ ಮಾಡಬೇಕು ಅಲ್ವಾ? ದೇವರು ನಮಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾನಲ್ವಾ, ಅಲ್ಲಿ ನಾವು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಈ ಒಂದು ರೈಟ್ ವೇ ಅನ್ನೋದು ಏನಿರುತ್ತಲ್ವ, ಒಂದು ಸರಿಯಾದ ಒಂದು ದಾರಿ, ನ್ಯಾಯ ಅನ್ನೋದು ನಮ್ಮಲ್ಲಿದೆ. ಆ ಒಂದು ನ್ಯಾಯದ ಒಂದು ದಾರಿಯಲ್ಲಿ ನಾವು ಬದುಕಬೇಕಾಗುತ್ತೆ. ಇಲ್ಲ ಅನ್ಯಾಯದ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಮ್ಮಲ್ಲಿರೋ ಒಂದು ನ್ಯಾಯ ಅನ್ನೋದು ನಾಶ ಆಗ್ತಾ ಹೋಗುತ್ತೆ. ಹಾಗೆ ಪ್ರೀತಿನೂ ಕೂಡ, ನಾವಿಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಒಬ್ರಿಗೊಬ್ರು ನಾವು ಪ್ರೀತಿಸಬೇಕು. ನಾವೇನಾದ್ರು ದ್ವೇಷನ ಏನಾದ್ರು ಹುಟ್ಟಿಸ್ಕೊಂಡ್ವಿ ಅಂದರೆ ನಮ್ಮಲ್ಲಿರೋ ಪ್ರೀತಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಕರುಣೆನೂ ಕೂಡ ನಾವು ಎಲ್ಲ ಜೀವಿಗಳ ಮೇಲೆ ಕರುಣೆಯನ್ನು ತೋರಿಸ್ಬೇಕು. ಮನುಷ್ಯನ ಮೇಲೆ ಮುಖ್ಯವಾಗಿ ಕರುಣೆಯನ್ನು ತೋರಿಸ್ಬೇಕಾಗುತ್ತೆ. ಒಬ್ಬರು ನೋಡಿ ನಾವು ಅಯ್ಯೋ ಪಾಪ ಅಂತ ಹೇಳಲಿಲ್ಲ ಅಂತಂದರೆ ನಮ್ಮಲ್ಲಿರೋ ಕರುಣೆಯೂ ಕೂಡ ಹೋಗ್ತಾ ಹೋಗ್ತಾ ನಾವು ಇದರ ವಿರುದ್ಧವಾಗಿ ಯೋಚನೆ ಮಾಡೋದು, ಕೆಲಸ ಮಾಡೋದು ಮಾಡಿದ್ವಿ ಅಂದರೆ ಆ ಕರುಣೆಯೂ ಕೂಡ ನಮ್ಮಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ ದೇವರು ಅನ್ನೋ ಒಂದು ಶಕ್ತಿ ಇದ್ದೇ ಇದೆ ಅಲ್ವಾ? ಈ ಒಂದು ಶಕ್ತಿ ಬಗ್ಗೆ ಸರಿಯಾಗಿ ನಾವು ತಿಳಿಯುವಂಥದ್ದು, ದೇವರ ಒಂದು ಶಕ್ತಿ ಬಗ್ಗೆ. ನೋಡಿ, ದೇವರ ಬಗ್ಗೆ ಸಾಕಷ್ಟು ಕಲ್ಪನೆಗಳಿದ್ದಾವೆ, ಸಾಕಷ್ಟು ನಂಬಿಕೆಗಳಿದ್ದಾವೆ. ಯಾವುದು ಸರಿಯಾದ ನಂಬಿಕೆ, ನಾವು ಯಾವ ಒಂದು ಮಾರ್ಗದಿಂದ ದೇವರನ್ನು ತಿಳ್ಕೋಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಅದಕ್ಕಾಗಿಯೇ ಬುದ್ಧಿಶಕ್ತಿ ಇದೆ ಅಲ್ವಾ ನಮಗೆ. ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು ಸ್ನೇಹಿತರೆ, ದೇವ್ರ ಬಗ್ಗೆ ತಿಳ್ಕೊಳ್ಳೋದು. ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರೋ ಆ ಒಂದು ಶಕ್ತಿಗೆ ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ, ಭಕ್ತಿಯನ್ನು ಇಡ್ತಾ ಇದ್ದೀವಿ. ಭಕ್ತಿ ಅಂದ್ರೇನು? ನಮ್ಮನ್ನೇ ನಾವೇ ಸಂಪೂರ್ಣವಾಗಿ ಅರ್ಪಿಸುವಂಥದ್ದು. ಅದಕ್ಕೆ ಅಂದರೆ ಶರಣಾಗುವುದು. ಒಂದು ಶಕ್ತಿಗೆ ನಾವು ಶರಣಾಗ್ತಾ ಇದ್ದೀವಿ ಅಂದರೆ ಆ ಒಂದು ಶಕ್ತಿ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಯಾವುದು ಸರಿ, ಯಾವುದು ತಪ್ಪು. ನಾವು ನಿಜವಾಗ್ಲೂ ಆ ಒಂದು ಭಗವಂತನಿಗೆ ನಾವು ಶರಣಾಗಿದ್ದೀವ, ಆ ಭಗವಂತನಲ್ಲೇ ಇದು ಭಕ್ತಿಯನ್ನು ಇಡ್ತಾ ಇದ್ದೀವ, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಲೇಬೇಕಾಗುತ್ತೆ. ನೋಡಿ, ದೇವರು ಅನ್ನೋನು ಇದ್ದೇ ಇದ್ದಾನಲ್ವಾ, ಒಂದು ಶಕ್ತಿ ಇದೆ, ರೈಟ್? ಆ ಒಂದು ಶಕ್ತಿ ಇದೆ ಅಂದರೆ ಆ ಒಂದು ಶಕ್ತಿಯನ್ನು ನಂಬಿದಾಗ ಮಾತ್ರ ನಮ್ಮ ನಂಬಿಕೆಗಳು ನಿಜ ಆಗ್ತವೆ. ನಮ್ಮ ನಂಬಿಕೆಗಳೆಲ್ಲ ಶಕ್ತಿ ಆಗೋದಿಲ್ಲ. ನೋಡಿ, ಇನ್ನೊಂದು ಸರಿ ಹೇಳ್ತೀನಿ, ದೇವರು ಅನ್ನೋ ಒಂದು ಶಕ್ತಿ ಇದೆ. ಆ ಒಂದು ಶಕ್ತಿಯನ್ನು ಸರಿಯಾಗಿ ನಾವು ತಿಳ್ಕೊಂಡು ಆ ಒಂದು ಶಕ್ತಿ ಮೇಲೆ ಭಕ್ತಿ ನಂಬಿಕೆ ಇಟ್ಟರೆ ನಮ್ಮ ದಾರಿ ಸರಿಯಾಗಿರುತ್ತೆ, ನಮ್ಮ ಜ್ಞಾನ ತಿಳುವಳಿಕೆ ಸರಿಯಾಗಿರುತ್ತೆ, ನಮ್ಮ ಬುದ್ಧಿ ಸರಿಯಾಗಿರುತ್ತೆ. ಇಲ್ಲ ನಮ್ಮ ನಂಬಿಕೆಗಳನ್ನೇ ನಾವು ಸತ್ಯ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಅದು ಆಗೋದಿಲ್ಲ. ಸತ್ಯ ಹೆಂಗಿದೆಯೋ ಹಾಗೆ ನಾವು ಅದನ್ನು ನಂಬಬೇಕಾಗುತ್ತೆ. ಸೊ ದೇವರು ಕಣ್ಣಿಗೆ ಕಾಣೋದಿಲ್ಲ, ಇದು ವಾಸ್ತವ, ಇದು ಅಲ್ವಾ, ಇದು ಸತ್ಯ, ಎಲ್ರಿಗೂ ಗೊತ್ತಿದೆ ದೇವರು ಕಣ್ಣಿಗೆ ಕಾಣೋದಿಲ್ಲ ಅಂತ ಹೇಳಿ. ಹೇಗೆ ಕಾಣೋದಿಲ್ಲ, ಇದನ್ನು ಹೇಗೆ ನಂಬೋದು ಅಂತ ಕೆಲವೊಬ್ಬರು ಪ್ರಶ್ನೆ ಕೂಡ ಮಾಡ್ಬೋದು. ನೋಡಿ, ಒಂದು ಯಾವುದಾದ್ರು ಒಂದು ಆಪತ್ತಲ್ಲಿದ್ದೀರ ಅಂತ ಅಂದ್ಕೊಳ್ಳಿ, ಯಾವುದಾದ್ರೂ ಒಂದು ಕಾಡಲ್ಲಿದ್ದೀರ, ಆ ಕಾಡಲ್ಲಿ ಸಡನ್ನಾಗಿ ನಿಮಗೆ ಯಾವುದೋ ಒಂದು ಆಪತ್ತು ಬಂತು. ಅವಾಗ ನೀವು ಯಾವುದೇ ಧಾರ್ಮಿಕ ಕ್ಷೇತ್ರಗಳನ್ನು ಹುಡ್ಕೋದಿಲ್ಲ, ನಾವು ಯಾವುದೇ ಧಾರ್ಮಿಕ ಕ್ಷೇತ್ರಗಳು, ಗುರುಗಳು ಯಾರನ್ನೂ ಹುಡ್ಕೋದಿಲ್ಲ. ಕಣ್ಣು ಮುಚ್ಚಿ ಭಗವಂತನಲ್ಲಿ ಇದು ಬೇಡ್ಕೊತೀವಿ, ದೇವರೇ ಕಾಪಾಡಪ್ಪ ಅಂತ ಹೇಳಿ. ಅಂದರೆ ದೇವರು ಕಣ್ಣಿಗೆ ಕಾಣೋದಿಲ್ಲ, ಅವನು ಎಲ್ಲೇ ಇದ್ದರೂ ನಮ್ಮ ಒಂದು ಬೇಡಿಕೆಗಳನ್ನು ಕೇಳ್ತಾನೆ ಅನ್ನೋ ಒಂದು ಸತ್ಯ ನಮ್ಮ ಹತ್ರ ಇದೆ.
ಹಾಗಾಗಿನೇ ದೇವರು ಕಣ್ಣಿಗೆ ಕಾಣೋದಿಲ್ಲ ನಿಜ. ಹಾಗಾದರೆ ಈ ದೇವರ ಶಕ್ತಿಯನ್ನು ತಿಳಿಯೋದು ಹೇಗೆ? ಸಿಂಪಲ್. ದೇವರು ಸೃಷ್ಟಿ ಮಾಡಿರೋ ಸಾಕಷ್ಟು ಪ್ರಕೃತಿಗೆ ನಮ್ಮ ಒಂದು ಕಣ್ಮುಂದೆ ಇದೆ. ನಮ್ಮ ಕಣ್ಣುಗಳು ಪ್ರತಿದಿನ ನೋಡ್ತಾ ಇದ್ದಾವೆ ಅವನ್ನ. ಸೂರ್ಯ, ಚಂದ್ರ, ಗಾಳಿ, ಬೆಳಕು, ಭೂಮಿ, ಆಕಾಶ ಇವೆಲ್ಲವೂ ಭಗವಂತನ ಸೃಷ್ಟಿಗಳು. ಪ್ರಾಣಿ, ಪಕ್ಷಿ, ಸಕಲ ಕೋಟಿ ಜೀವಿಗಳು ಎಲ್ಲವೂ ಕೂಡ ಪ್ರತಿದಿನ ನಾವು ಕಣ್ಣಲ್ಲೇ ಇದು ಕಣ್ಣಿಂದ ಇದನ್ನು ನೋಡ್ತಾ ಇದ್ದೀವಲ್ವ, ನೋಡಿದಾಗ ಅವುಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಇವಾಗ ನೋಡಿ, ನಾವು ಈ ಒಂದು ಭೂಮಿ ಮೇಲೆ ವಾಸ ಮಾಡ್ತಾ ಇದ್ದೀವಿ. ಭೂಮಿ ಹೇಗೆ ಕ್ರಿಯೇಟ್ ಆಗಿದೆ, ಅದರಲ್ಲಿ ಯಾವ ರೀತಿ ನಿಯಮಗಳಿದ್ದಾವೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ವಿ ಅಂದರೆ, ಆ ಒಂದು ಭೂಮಿ ಬಗ್ಗೆ ತಿಳ್ಕೊಂಡ್ವಿ ಅಂದರೆ, ಆಗ ಭಗವಂತ ಎಷ್ಟು ಜ್ಞಾನವಂತ, ಎಷ್ಟು ಶಕ್ತಿವಂತ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅಷ್ಟೇ ಯಾಕೆ, ಇವಾಗ ನೋಡಿ, ನಮ್ಮನ್ನೇ ನಾವು ಸ್ವಲ್ಪ ಆಬ್ಸರ್ವ್ ಮಾಡಿದರೆ ನಮ್ಮಲ್ಲಿ ಸಾಕಷ್ಟು ನಿಯಮಗಳಿದ್ದಾವೆ ಅಲ್ವಾ? ನಮ್ಮ ಒಂದು ಹಾರ್ಟ್ ಬಿಟ್ಟು ನಮಗೆ ಗೊತ್ತಿಲ್ಲದಿರೋ ಹಾಗೆ ಇದು ಹೊಡ್ಕೊತಾ ಇರುತ್ತೆ, ಮತ್ತು ನಮಗೆ ಅರಿವಿಲ್ದೇ ನಾವು ಉಸಿರಾಡ್ತಾ ಇರ್ತೀವಿ. ಇಷ್ಟೊಂದು ಸಹಾಯ ಮಾಡ್ತಾ ಇದೆ ನಾವು ಬದುಕಲಿಕ್ಕೆ. ಇವನ್ನೆಲ್ಲ ಆಬ್ಸರ್ವ್ ಮಾಡಿದ್ರೆ ಭಗವಂತನ ಒಂದು ಜ್ಞಾನ ಶಕ್ತಿ ಏನು ಅನ್ನೋದು ಗೊತ್ತಾಗುತ್ತೆ. ಈ ರೀತಿಯಲ್ಲಿ ನಾವು ಭಗವಂತನ ಒಂದು ಜ್ಞಾನವನ್ನು ಸದಾ ನಾವು ಹುಡುಕಬೇಕಾಗುತ್ತೆ ಪ್ರತಿದಿನ. ನೋಡಿ, ಯಾವಾಗ ನಾವು ಯಾವುದು ಸರಿ ಯಾವುದು ತಪ್ಪು ಅಂತ ಆಲೋಚನೆ ಮಾಡಿ ಬದುಕ್ತಾ ಇರ್ತೀವೋ ಆಗ ನಾವು ಉತ್ತಮರು ಆಗ್ತೀವಿ. ನಮ್ಮಲ್ಲಿರೋ ಪ್ರೀತಿನೂ ಕೂಡ ಹಾಗೇ ಇರ್ತವೆ, ಕರುಣೆಯೂ ಕೂಡ ಹಾಗೇ ಇರುತ್ತೆ. ಮತ್ತು ನಮ್ಮ ಇದು ಆಲೋಚನೆ ಶಕ್ತಿ, ಯಾವಾಗಲೂ ನಾವು ಆಲೋಚನೆ ಮಾಡ್ತಾನೇ ಇರ್ತೀವಿ, ಏನಂದರೆ ಬುದ್ಧಿವಂತರು ಆಗ್ತಾನೇ ಇರ್ತೀವಿ. ಮತ್ತು ನ್ಯಾಯ, ನಾವು ಯಾವಾಗಲೂ ನ್ಯಾಯವಂತರಾಗೇ ಇರ್ತೀವಿ. ಮತ್ತು ಸರಿಯಾದ ಭಗವಂತನನ್ನು ಪೂಜೆ ಮಾಡ್ತೀವಿ, ಧ್ಯಾನ ಮಾಡ್ತೀವಿ. ಯಾವಾಗ ನಾವೇನು ಕಿವಿಯಿಂದ ಕೇಳಿರ್ತೀವೋ, ಕಣ್ಣಿಂದ ನೋಡಿರ್ತೀವೋ ಅವುಗಳ ಬಗ್ಗೆ ಆಲೋಚನೆ ಮಾಡಿ ಅಂಥ ಒಂದು ಕಾರ್ಯಗಳನ್ನು ಮಾಡಿದಾಗ, ನಾವಿಲ್ಲಿ ಕರ್ಮಗಳನ್ನು ಮಾಡಲೇಬೇಕು, ಇದರಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರು ಹುಟ್ಟಿರೋ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅವರು ಯಾರೇ ಆಗಿರಲಿ ಒಂದಲ್ಲ ಒಂದು ರೀತಿಯಾದ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡಲೇಬೇಕು. ಭಗವಂತನ ಒಂದು ನಿಯಮ ಇದು. ಆ ಒಂದು ಕಾರ್ಯಗಳನ್ನು, ಆ ಒಂದು ಕರ್ಮಗಳನ್ನು, ಆ ಒಂದು ಕೆಲಸಗಳನ್ನು ನಾವು ಹೇಗೆ ಮಾಡಬೇಕು? ನಮ್ಮಲ್ಲಿ ಈ ಒಂದು ಗುಣಗಳಿದ್ದಾವೆ, ಇವುಗಳು ನಾಶವಾಗದಂತೆ ನಾವು ಪ್ರತಿದಿನ ಮಾಡಬೇಕು. ನಮ್ಮಲ್ಲಿರೋ ಕರುಣೆ ಕಡಿಮೆ ಆಗಬಾರ್ದು, ಪ್ರೀತಿ ಮತ್ತು ಬುದ್ಧಿಶಕ್ತಿ, ನ್ಯಾಯ, ದೇವರ ಮೇಲಿನ ನಂಬಿಕೆ ಇವು ಯಾವ ನಮ್ಮಲ್ಲಿ ಕಡಿಮೆ ಆಗದಿರೋ ಹಾಗೆ ನಾವು ಪ್ರತಿದಿನ ಕೆಲಸಗಳನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಇದು ಹೇಗೆ ಸಾಧ್ಯ? ನಮ್ಮ ಹೃದಯವನ್ನು ಶುದ್ಧಿಯಾಗಿ ಇಟ್ಕೊಳ್ಳೋದು ಅಂತಂದು ಹೇಳ್ತಾರಲ್ವ, ಆತ್ಮಶುದ್ಧಿ, ಹೃದಯ ಶುದ್ಧಿ ಅಂತ ಹೇಳ್ತಾರಲ್ವ, ಅದು ಏನೂ ಅಲ್ಲ, ಇದೆ. ನಮ್ಮ ಆತ್ಮಶುದ್ಧಿಯನ್ನು ನಾವು, ನಮ್ಮ ಹೃದಯ ಶುದ್ಧಿಯನ್ನು ನಾವು ಹೇಗೆ ಇಟ್ಕೊಳ್ಳೋದಾಗುತ್ತೆ ಅಂತ, ಹೇಗೆ ಇಟ್ಕೋಬೇಕು ಅಂತಂದರೆ, ಈ ಪ್ರಪಂಚದಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಭಗವಂತ ನಮಗೆ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಮಗೆ ಗೊತ್ತಾಗುತ್ತೆ. ಆಗ ನಾವು ಒಳ್ಳೆ ಮಾರ್ಗದಲ್ಲಿ ಹೋದಾಗ, ಒಳ್ಳೆ ಕರ್ಮಗಳನ್ನು ಮಾಡಿದಾಗ, ಒಳ್ಳೆ ಮಾತುಗಳನ್ನು ಮಾತಾಡಿದಾಗ ನಮ್ಮಲ್ಲಿ ಹೃದಯ ಶುದ್ಧಿಯಾಗುತ್ತೆ ಮತ್ತು ಆತ್ಮಶುದ್ಧಿಯಾಗುತ್ತೆ. ಮತ್ತು ಇದನ್ನು ಯಾರೆಲ್ಲ ಮಾಡಬೇಕು ಅಂದರೆ ಪ್ರತಿದಿನ ಪ್ರತಿಯೊಬ್ಬರು ಮಾಡಲೇಬೇಕು ಇದನ್ನು. ಪ್ರತಿಯೊಬ್ಬರು ಕೂಡ ಪ್ರತಿದಿನ ಮಾಡುವಂಥದ್ದು. ನಾವು ಬದುಕಿರೋವರೆಗೂ ಪ್ರತಿದಿನ ಇದನ್ನು ಮಾಡಲೇಬೇಕಾಗುತ್ತೆ. ನೋಡಿ, ಪ್ರತಿದಿನ ನಮಗೆ ಯಾವುದಾದ್ರು ಒಂದು ಕೆಟ್ಟ ಯೋಚನೆಗಳು ಬರ್ತವೆ, ಕಷ್ಟಗಳು ಬರ್ತವೆ, ಅವುಗಳ ವಿರುದ್ಧ ನಾವು ಹೋರಾಡಿ ಬದುಕಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಪ್ರತಿದಿನವೂ ಕೂಡ ಇಲ್ಲ, ನಮಗೆ ಬರೀ ಒಳ್ಳೆಯದೇ ಬೇಕು ಅಂತ ನಾವು ಅಂದ್ಕೊಂಡ್ವಿ ಅಂತಂದರೆ ನಾವು ಜೀವನದ ಸತ್ಯವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ಲಿ. ಹಾಗಾಗಿನೇ ತುಂಬ ಜನರು ಆಧ್ಯಾತ್ಮಿಕದಲ್ಲಿ ಬೇರೆ ಬೇರೆ ರೀತಿಯಾದ ಕಲ್ಪಗಳನ್ನು ಇಟ್ಕೊಂಡು ಆಧ್ಯಾತ್ಮ ಅಂದರೆ ಜೀವನಕ್ಕೆ ಸಂಬಂಧಪಟ್ಟಿಲ್ಲ ಅಂತ ಹೇಳಿ ಎಷ್ಟೋ ಜನ ಸಮಾಜವನ್ನು ಬಿಟ್ಟೇ ಹೋಗ್ತಾರೆ. ನೋಡಿ, ಒಬ್ಬ ಒಳ್ಳೆ ವ್ಯಕ್ತಿ ಸಮಾಜವನ್ನು ಬಿಟ್ಟು ಹೋದ ಅಂತಂದರೆ, ಈ ಒಂದು ಸಮಾಜವನ್ನು ಬಿಟ್ಟು ಹೊರಗೆ ಹೋದ, ಏನೋ ಒಂದು ಸತ್ಯ ಹುಡುಕ್ತೀನಿ, ನಾನು ಏನೋ ಒಂದು ಸಾಧಿಸ್ತೀನಿ ಅಂತ ಹೇಳಿ ಹೊರಗೆ ಹೋದ ಅಂತಂದರೆ ಸಮಾಜ ಹಾಳಾಗುತ್ತೆ. ಅಂಥ ವ್ಯಕ್ತಿಗಳು ಸಮಾಜದಲ್ಲಿದ್ದೇ ಅಂಥ ಒಂದು ಸಾಧನೆಗಳನ್ನು ಮಾಡಬೇಕು. ಹಾಗಾಗಿ ಆಧ್ಯಾತ್ಮ ಅಂದರೆ ನಮ್ಮನ್ನು ನಾವು ಅರಿಯೋದು. ನಮ್ಮನ್ನು ನಾವು ಅರಿಯೋದು ಅಂದರೆ ಏನು? ನಮ್ಮಲ್ಲಿ ಗುಣಗಳಿದ್ದಾವೆ ಹುಟ್ಟಿದಾಗಿಂದ, ಅವುಗಳನ್ನು ನಾವು ಪ್ರತಿದಿನ ಏನದು ಬೆಳೆಸುವಂಥದ್ದು. ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ಕೆಟ್ಟಗಳಿಗೆ ಏನೋ ಒಂದು ಮಾಡಿರ್ತೀವಿ, ಇದರಲ್ಲಿ ಯಾವುದೋ ಒಂದು ಕಡಿಮೆ ಆಗಿರುತ್ತೆ. ಪ್ರತಿದಿನ ನಾವು ಇವುಗಳನ್ನು ಬೆಳೆಸುವಂಥದ್ದು. ಮತ್ತು ಮುಖ್ಯವಾಗಿ ಭಗವಂತನನ್ನು ತಿಳಿದು ಆ ಭಗವಂತನನ್ನೇ ಪ್ರತಿದಿನ ಪೂಜೆ ಮಾಡುವಂಥದ್ದು, ಧ್ಯಾನ ಮಾಡುವಂಥದ್ದು, ಇದೇ ಆಧ್ಯಾತ್ಮ.